ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಲೋಕಸಭಾ ಚುನಾವಣೆಗೆ Congress ದಕ್ಷಿಣಾಸ್ತ್ರವನ್ನು ಬಳಸುತ್ತಾ, ದಕ್ಷಿಣಾಸ್ತ್ರ BJP ಕನಸಿಗೆ ಮುಳುವಾಗತ್ತಾ? ಈ ಅನುಮಾನಕ್ಕೆ ಕಾರಣ ಆಗಿರುವುದು Congress ನ ಇತ್ತೀಚಿನ ನಡೆಗಳು. ಹಾಗಿದ್ರೆ Congress ಈ ಬಾರಿ BJP ವಿರುದ್ಧ ಏನು ಮಾಡೋಕೆ ಹೊರಟಿದೆ? ಈ ಸಲದ ಚುನಾವಣೆಯಲ್ಲಿ Congress ಹಾಗೂ BJP ನಡುವೆ ದಕ್ಷಿಣ ವರ್ಸಸ್ ಉತ್ತರ ಅನ್ನೋ ಪರಿಸ್ಥಿತಿ ಬರುತ್ತಾ? ಅಸಲಿಗೆ ದಕ್ಷಿಣ ರಾಜ್ಯಗಳ ವಿಚಾರದಲ್ಲಿ Congress ಈ ಪರಿ ಹೊಸ ಕಾಳಜಿಯನ್ನು ತೋರಿಸ್ತಿರೋದು ಯಾಕೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ಈ ದೇಶದ ವ್ಯವಸ್ಥೆ ಈ ರೀತಿ ಇವತ್ತೇನಿದೆ ಅದಿದೆ ಅಂತ ಹೇಳಿದ್ರೆ ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ನೀವು ಹೇಗೆ ತಗೋತೀರೋ ನಿಮಗೆ ಬಿಟ್ಟಿರೋ ವಿಚಾರ. ಈ ಸಿಸ್ಟಮನ್ನು ಸೆಟಪ್ ಮಾಡಿದ್ದು Congress ಪಾರ್ಟಿ. ಯಾಕಂದರೆ ಅವರು ಸ್ವಾತಂತ್ರ್ಯ ಬಂದಲ್ಲಿಂದ ಟೋಟಲ್ ಐವತ್ತು ವರ್ಷಗಳಿಗೂ ಅಧಿಕ ಕಾಲ ದೇಶವನ್ನು ಆಳಿದ್ದಾರೆ. ಸಮ್ಮಿಶ್ರ ಅದು ಇದು ಅಂತ ತಗೊಂಡ್ರೆ ಇನ್ನೂ ಜಾಸ್ತಿನೇ ಆಗುತ್ತೆ. ಸೊ ಇಷ್ಟು ಸುದೀರ್ಘವಾಗಿ ದೇಶವನ್ನು ಆಳಿದ Congress ಈಗ ಮೇಲಿಂದ ಮೇಲೆ BJP ಯಿಂದ ದೇಶ ವಿರೋಧಿ ಅನ್ನೋ ಟೀಕೆ ಗುರಿಯಾಗ್ತಾ ಇದೆ. ಈ ಹಿಂದೆ ಕೂಡ ರಾಹುಲ್ ಗಾಂಧಿ ಉತ್ತರ ಭಾರತದ Politics ಗೂ ದಕ್ಷಿಣ ಭಾರತದ Politics ಗೂ ವ್ಯತ್ಯಾಸ ಇದೆ ಅಂತ ಹೇಳಿ ವಿವಾದವನ್ನು ಸೃಷ್ಟಿ ಮಾಡಿದ್ರು. ಅದಾದಮೇಲೆ Karnataka ದ ಸಾರ್ವಭೌಮತ್ವ ಅನ್ನೋ ಪದವನ್ನು ಬಳಸಿ ಸೋನಿಯಾ ಗಾಂಧಿ ಕೂಡ ವಿವಾದ ಉಂಟು ಮಾಡ್ಕೊಂಡಿದ್ರು. ಸಾರ್ವಭೌಮ ಅಂದ್ರೇನು? ಇಂಡಿಪೆಂಡೆಂಟ್ ಕಂಟ್ರಿನ ಅದು Karnataka. ದೇಶಕ್ಕೆ ಸಾರ್ವಭೌಮತೆ ಇರುತ್ತೆ. ಅದು ಬಿಟ್ಟು ರಾಜ್ಯಗಳಿಗೆ ನೀವು ಸಾರ್ವಭೌಮ ಅಂತ ಹೇಳಿದ್ರೆ ಏನು Karnataka ದ ಮಿಲಿಟರಿ ಇದೆಯಾ, ವಿದೇಶಾಂಗ ನೀತಿ ಇದೆಯಾ ಅನ್ನೋ ಪ್ರಶ್ನೆಗಳು ಆಗಿದ್ದಿದ್ವು. ಈಗ ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ DK Suresh ಪ್ರತ್ಯೇಕತೆಯ ಮಾತನಾಡಿದ್ದಾರೆ. ಪ್ರತ್ಯೇಕ ದೇಶ ಕೇಳಿದ್ರೆ ತಪ್ಪಾಗೋದಿಲ್ಲ, ಆ ರೀತಿ ದಿನ ಬರ್ಬೋದು ಅಂತೆಲ್ಲ ಹೇಳಿದ್ದಾರೆ. ಇದು ಚುನಾವಣೆ ಹೊಸ್ತಿಲಲ್ಲಿ ಎಲ್ಲೋ ಒಂದು ಕಡೆ Congress ಗೆ ಬಿಸಿ ತುಪ್ಪ ಆಯ್ತಿದು. ಒಂದು ಕಡೆ ರಾಷ್ಟ್ರೀಯ ಪಕ್ಷ ಆಗಿ ಭಾರತ್ ಜೋಡೋ ಅಂತ ಯಾತ್ರೆ ಮಾಡ್ತಾ, ಇನ್ನೊಂದು ಕಡೆ ಅದೇ ಪಾರ್ಟಿಯ ಲೀಡರ್ಗಳು ಪ್ರತ್ಯೇಕತೆಯ ಮಾತುಗಳನ್ನು ಆಡಿದ್ದು BJP ಗೆ ಒಳ್ಳೆ ಆಪರ್ಚುನಿಟಿ ಕ್ರಿಯೇಟ್ ಮಾಡ್ತು. Congress ದೇಶವನ್ನು ಒಡೆಯೋ ಪಕ್ಷ ಅಂತ BJP ಅಗ್ರೆಸಿವ್ ಆಗಿ ಕ್ಯಾಂಪೇನ್ ಮಾಡ್ತಾ ಇದೆ. ಇದನ್ನು ಕೌಂಟರ್ ಮಾಡೋಕೆ ಈಗ ದಕ್ಷಿಣಾಸ್ತ್ರವನ್ನು ಪ್ರಯೋಗಿಸೋಕೆ Congress ಮುಂದಾಗಿದೆ. BJP ವಿರುದ್ಧ Congress ದಕ್ಷಿಣಾಸ್ತ್ರ, ಕೇಂದ್ರದ ವಿರುದ್ಧ ಬಿಗ್ ಪ್ರೊಟೆಸ್ಟ್. ಸ್ನೇಹಿತರೆ, ಸುರೇಶ್ ಹೇಳಿಕೆಯನ್ನ Congress ಕೈಯಲ್ಲಿ ನೇರವಾಗಿ ಸಮರ್ಥನೆ ಮಾಡೋಕ್ಕಾಗ್ತಾ ಇಲ್ಲ. ಹೀಗಾಗಿ ಅವರ ಹೇಳಿಕೆಯನ್ನ ಬೇರೆಯದೇ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ, ಅನುಕೂಲಕ್ಕೆ ಬಳಸ್ತಾ ಇದ್ದಾರೆ. ಈಗಾಗಲೇ ಈ ಬಗ್ಗೆ ಟ್ವೀಟ್ ಮಾಡಿರೋ Congress, ಸಂಸ್ಥಾನಗಳನ್ನು ವಿಲೀನಗೊಳಿಸಿ ರಾಜ್ಯಗಳನ್ನು ಸೇರಿಸಿ ಭಾರತ ಒಕ್ಕೂಟವನ್ನು ಕಟ್ಟಿದ್ದು ನಾವು ಅಂದರೆ Congress ನವರು, ಪ್ರತ್ಯೇಕತೆ ಕಾಪಾಡಿಕೊಂಡಿದ್ದ ಸಿಕ್ಕಿಂ ರಾಜ್ಯವನ್ನು ಭಾರತಕ್ಕೆ ಸೇರಿಸಿದ್ದು ನಾವು ಅಂದರೆ Congress ನವರು ಅಂತ ಹೇಳಿದೆ. ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು Congress ನ ಅಫಿಷಿಯಲ್ ಅಕೌಂಟಿಂದ ಬಂದಿರೋ ಸ್ಟೇಟ್ಮೆಂಟನ್ನು. ಈ ಮೂಲಕ Congress ಕೂಡ ರಾಷ್ಟ್ರೀಯ ಪಕ್ಷ. ಅವರು ಈ ಹಿಂದೆ ದೇಶದ ಐಕ್ಯತೆ ಕೆಲಸ ಮಾಡಿದ್ದಾರೆ ಅನ್ನೋ ಮೆಸೇಜ್ ಪಾಸ್ ಮಾಡೋಕ್ಕೆ Congress ಪ್ರಯತ್ನ ಪಡ್ತಾ ಇದೆ. ಸೇಮ್ ಟೈಮ್ ಈ ಬಾರಿ ದಕ್ಷಿಣ ರಾಜ್ಯಗಳಲ್ಲಿ BJP ಗೆ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ದಾರಿಯಲ್ಲೂ Congress ಪ್ಲಾನ್ ಮಾಡ್ತಾ ಇದೆ. ಇದರ ಭಾಗವಾಗಿ ದಿಲ್ಲಿಯಲ್ಲಿ ಫೆಬ್ರವರಿ ಏಳನೇ ತಾರೀಕು ಬೃಹತ್ ಪ್ರತಿಭಟನೆ ಮಾಡೋಕ್ಕೆ Congress ಮುಂದಾಗಿದೆ. ಯಾವ ಲೆವೆಲ್ಗೆ ಅಂದರೆ Congress ನ ನೂರ ಮೂವತ್ತೈದು ಶಾಸಕರು, ವಿಧಾನ ಪರಿಷತ್ ಸದಸ್ಯರೆಲ್ಲರೂ ದಿಲ್ಲಿಗೆ ಹಾರ್ತಾ ಇದ್ದಾರೆ. Karnataka ಕ್ಕೆ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಿದೆ ಅಂತ ಅಲ್ಲಿ ಪ್ರತಿಭಟನೆ ಕೂಡ್ತಾರೆ. ಖುದ್ದು ಅಧೀರ್ ರಂಜನ್ ಚೌಧರಿ ಪಾರ್ಲಿಮೆಂಟಲ್ಲಿ ನಿಂತುಕೊಂಡೂ Karnataka ಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಸೊ Election ಗಿಂತ just before D K Suresh ಅವರ ದಕ್ಷಿಣ ಭಾರತದ ಹೇಳಿಕೆಗೆ BJP ಮಾಡಿದ ದಾಳಿ ಇತ್ತಲ್ಲ, ಅದಕ್ಕೆ Congress ಈ ರೀತಿಯ ಪ್ರತಿದಾಳಿಯನ್ನು ಹೆಣಿತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ದಕ್ಷಿಣ ರಾಜ್ಯಗಳಿಗೆ ಅನ್ಯಾಯ ಅಂತ ಹೇಳಿ Congress ಇಡೀ ದಕ್ಷಿಣ ರಾಜ್ಯಗಳಿಗೆ ಸಮಸ್ಯೆಗಳಿಗೆ ತಾನು ಪರಿಹಾರ ಕೊಡಿಸೋಕೆ ಪ್ರಯತ್ನ ಪಡ್ತಾ ಇದ್ದೀವಿ ಅನ್ನೋ ಸಂದೇಶ ರವಾನೆ ಮಾಡೋಕ್ಕೂ ಪ್ರಯತ್ನ ಮಾಡ್ತಾ ಇದೆ. ಆ ಮೂಲಕ ದಕ್ಷಿಣ ರಾಜ್ಯಗಳ ವಿಚಾರದಲ್ಲಿ ತನಗೆ ಎಕ್ಸ್ಟ್ರಾ ಕಾಳಜಿ ಇದೆ ಅನ್ನೋ ಮೆಸೇಜ್ ಪಾಸ್ ಮಾಡೋ ಪ್ಲಾನ್ನಲ್ಲಿದೆ. ಹಾಗಿದ್ರೆ Congress ಈ ಸಲ ಸೌತ್ ಸ್ಟೇಟ್ಸ್ ಮೇಲೆ ಜಾಸ್ತಿ ಕಾಳಜಿ ವಹಿಸ್ತಿರೋದಕ್ಕೆ ಕಾರಣ ಏನು? ಸ್ನೇಹಿತರೆ, ಒಂದು ಕಾಲ ಇತ್ತು Congress ನ ಹಿಂದಿ ಹೇರಿಕೆ ಪಕ್ಷ, ಪ್ರಾದೇಶಿಕ ಪಕ್ಷಗಳನ್ನು ನಾಶ ಮಾಡೋ ಪಾರ್ಟಿ ಅಂತ ಹೇಳ್ತಾ ಇದ್ರು. ನಿಮ್ಗೆ ಗೊತ್ತಿರಲಿ, ಇವತ್ತು ತಮಿಳುನಾಡಲ್ಲಿ ಹುಟ್ಟಿರೋ ಡಿ ಎಂ ಕೆ ಅಂತ ಪ್ರಾದೇಶಿಕ ಪಕ್ಷಗಳು, ಒಡಿಶಾದ ಬಿ ಜೆ ಡಿ, ತೆಲಂಗಾಣದ ಟಿ ಆರ್ ಎಸ್, ಈಗ ಅದು ಬಿ ಆರ್ ಎಸ್ ಆಗಿದೆ, ಟಿ ಡಿ ಪಿ, ಇವೆಲ್ಲ ಹುಟ್ಟಿದ್ದು Congress ಪಕ್ಷವನ್ನು ವಿರೋಧ ಮಾಡಿ. ಜೆ ಡಿ ಎಸ್ ಇನ್ನೇನು, ಯಾಕಂದರೆ Congress ಪ್ರಾದೇಶಿಕವಾದವನ್ನು ವಿರೋಧ ಮಾಡ್ತಾ ಇದೆ, ಎಲ್ಲವನ್ನ ರಾಷ್ಟ್ರೀಯತೆ ಹೆಸರಲ್ಲಿ ನಮ್ಮ ಸಂಸ್ಕೃತಿಯನ್ನು ತುಳಿತಾ ಇದೆ ಅಂತ Congress ವಿರುದ್ಧ ಇವರೆಲ್ಲ ಹುಡ್ಕೊಂಡಿದ್ದೆ ಆ್ಯಕ್ಚುಲಿ. ಬಟ್ ಯಾವಾಗ ಈ ಪಕ್ಷಗಳು ಪ್ರಬಲ ಆಗ್ತಾ ಹೋದ್ವು, ವಿಶೇಷವಾಗಿ ಸೌತ್ನಲ್ಲಿ ಪ್ರಾದೇಶಿಕ ಪಕ್ಷಗಳು ಗಟ್ಟಿಯಾದವು, Congress ಸೌತ್ನಿಂದ ಆಲ್ಮೋಸ್ಟ್ ನಿರ್ನಾಮ ಆಯಿತು. ವಿಶೇಷವಾಗಿ ಇತ್ತೀಚೆಗೆ ಆಂಧ್ರದಿಂದ ಹೋಗಿತ್ತು, ತಮಿಳುನಾಡಲ್ಲಿ ಹೋಗಿತ್ತು, Karnataka ದಲ್ಲೂ ಕೂಡ BJP ಈಕ್ವಲ್ ಆಗಿ ಪ್ರಬಲ ಆಗ್ಲಿಕ್ಕೆ ಶುರುವಾಯಿತು. ಕೇರಳದಲ್ಲಿ ಕಮ್ಯುನಿಸ್ಟ್ರು ಕೂಡ ಸ್ಟ್ರಾಂಗ್ ಆಗಿಬಿಟ್ರು. Congress ಸೌತ್ನ ಭದ್ರಕೋಟೆಯನ್ನು ಕಳ್ಕೊಳ್ತಾ ಬಂತು. ಈ Karnataka ದಲ್ಲಿ ಬಂದಿದ್ದಾರೆ, ಮೊನ್ನೆ ತೆಲಂಗಾಣದಲ್ಲಿ ಗೆದ್ದಿದ್ದಾರೆ. ಅದು ಬಿಟ್ಟರೆ ಈ ರೀತಿ ಸ್ವಲ್ಪ ಅದ್ಲು ಬದಲು ಆಗ್ತಿರುತ್ತೆ ಕೈ. ಅದು ಬಿಟ್ಟರೆ ಓವರ್ ಆಲ್ ಸೌತ್ನಲ್ಲಿ Congress ವೀಕ್ ಆಗ್ತಾ ಬಂತು. ಹಾಗಾಗಿ ಏನು ಮಾಡ್ತು Congress, ಯಾರನ್ನ ವಿರೋಧಿಸಿ ಈ ಪಕ್ಷಗಳೆಲ್ಲ ಹುಟ್ಕೊಂಡಿದ್ವು, Congress ನ್ನು ವಿರೋಧಿಸಿ ಆ್ಯಕ್ಚುಲಿ, ಅವರೊಂದಿಗೇನೆ ಸೇರ್ಕೊಳ್ಳೋಕೆ ಮಿಂಗಲ್ ಆಗೋಕೆ ಶುರು ಮಾಡ್ತು. ಯಾವಾಗ BJP ಯ ರಾಷ್ಟ್ರೀಯವಾದದ ಮುಂದೆ ತನ್ನ ರಾಷ್ಟ್ರೀಯವಾದ ಕುಗ್ಗುತ್ತೆ ಅನ್ನೋದು ಗೊತ್ತಾಯಿತು, ರಾಷ್ಟ್ರೀಯತೆ ವಿಚಾರದಲ್ಲಿ BJP Congress ಗಿಂತ ಅಪ್ಪರ್ ಹ್ಯಾಂಡ್ ತಗೊಳ್ತೋ, ಉತ್ತರ ಭಾರತದಲ್ಲಿ ಹಿಂದುತ್ವದ ಮೂಲಕ BJP ತನ್ನನ್ನು ಸೋಲಿಸಿದೆ ಅನ್ನೋದು Congress ಗೆ ಮನವರಿಕೆ ಆಯಿತು. Congress ಗೆ ದಕ್ಷಿಣ ಬಿಟ್ಟರೆ ಬೇರೆ ಜಾಗ ಕಾಣಲಿಲ್ಲ. ಹೇಳಿ ಕೇಳಿ ದಕ್ಷಿಣ ಭಾರತದಲ್ಲಿ Karnataka ವನ್ನು ಹೊರತುಪಡಿಸಿ ಇನ್ಯಾವ ರಾಜ್ಯದಲ್ಲೂ BJP ಗೆ ನೆಲೆ ಇಲ್ಲ. ತಮಿಳುನಾಡು, ಕೇರಳದಲ್ಲಿ ಭಾರಿ ಸರ್ಕಸ್ ಮಾಡ್ತಿದ್ದಾರೆ. ಸ್ಟಿಲ್ Congress ಗೆ ಹೋಲಿಸ್ಕೊಂಡ್ರೆ Congress ಸೇ ವೀಕ್ ಇದೆ ಅಲ್ಲಿ, BJP ಇನ್ನೂ ವೀಕ್ ಇದೆ. ಇನ್ನು ಆಂಧ್ರದಲ್ಲೂ BJP ಗೆ ಹೋಲಿಸ್ಕೊಂಡ್ರೆ Congress ಸ್ಟ್ರಾಂಗ್ ಇದೆ, ಹಳೆ ಬೇರಿದೆ. ಇನ್ನುಳಿದಂತೆ ತೆಲಂಗಾಣ ಹಾಗೂ Karnataka ದಲ್ಲಿ Congress ಸೇ ಅಧಿಕಾರದಲ್ಲಿದೆ. ಒಟ್ಟಾರೆ ಇಡೀ ದಕ್ಷಿಣ ರಾಜ್ಯಗಳಲ್ಲಿ Karnataka ವನ್ನು ಹೊರತುಪಡಿಸಿ ಬೇರೆ ಕಡೆ BJP ಗೆ ದೊಡ್ಡ ನೆಲೆ ಇಲ್ಲ. ಅಲ್ಲಿ ಒಂದು Congress ಅಧಿಕಾರ ಮಾಡ್ತಿದೆ, ಇಲ್ಲಾಂದರೆ Congress ನ ಮಿತ್ರರು ಅಧಿಕಾರ ಮಾಡ್ತಿದ್ದಾರೆ. ಕೇರಳದಲ್ಲಂತೂ BJP ವಿರೋಧಿಗಳ ಆಡಳಿತ ಇದೆ. ಆಂಧ್ರದ ಜಗನ್ ಮೋದಿಯೊಟ್ಟಿಗೆ ಚೆನ್ನಾಗಿದ್ರು ತನ್ನ ಅಸ್ತಿತ್ವವನ್ನು BJP ಬಿಟ್ಕೊಡೋಕೆ ಅವರು ಕೂಡ ತಯಾರಿಲ್ಲ. ಸೊ ಟೋಟಲ್ ಆಗಿ ದಕ್ಷಿಣ ರಾಜ್ಯಗಳಲ್ಲಿ BJP ಗೆ ಇವತ್ತಿಗೆ ಪ್ರತಿಕೂಲ ವಾತಾವರಣ ಇದೆ. ಎಲ್ಲ ಕಾರಣದಿಂದ Congress ಇಲ್ಲಿ ಮೋದಿ ಹಾಗೂ BJP ವಿರುದ್ಧ ದಕ್ಷಿಣಾಸ್ತ್ರವನ್ನು ಬಳಸೋಕೆ ಪ್ಲಾನ್ ಮಾಡ್ತಿದ್ದಾರೆ. ಪ್ರಾದೇಶಿಕವಾಗಿ ಹಿಂದಿಯೇತರ ರಾಜ್ಯಗಳಲ್ಲಿ BJP ವಿರುದ್ಧ ಒಪಿನಿಯನ್ ಕ್ರಿಯೇಟ್ ಮಾಡೋಕೆ Congress ಸ್ಟ್ರಾಟಜಿ ಮಾಡಿದೆ. ಹೇಗೂ ಮೋದಿಯವರ ಭಾಷಣಗಳು ಹಿಂದಿ ಬೆಲ್ಟ್ ರಾಜ್ಯಗಳ ರೀತಿಯಲ್ಲಿ ದಕ್ಷಿಣ ರಾಜ್ಯಗಳಲ್ಲಿ ಅಷ್ಟು ರೀಚ್ ಆಗಲ್ಲ. BJP ಯವರಿಗೆ ಮೋದಿಯೇ ದೊಡ್ಡ ಚುನಾವಣೆಯ ಮುಖ. ಸಣ್ಣ ಪುಟ್ಟ Election ಬಂದರೂ ಮೋದಿಯವರ ಫೋಟೋ ಹಾಕೊಂಡು BJP ಯವರು ಓಡಾಡ್ತಾರೆ. ಹೇಗೆ ಈ ಮುಂಚೆ ಇಂದಿರಾ ಗಾಂಧಿ ಪಾರ್ಟಿ ಅಂತ Congress ನವರು ಕೈ ತೋರಿಸಿ ಇದಕ್ಕೆ ಹಾಕಿ ಹಾ ಅಂತ ಹೇಳ್ತಿದ್ರು, ಆ ರೀತಿ BJP ಯವರು ನೋಡಿ ಮೋದಿ ಅಂತ ಹೇಳೋಕೆ ಶುರು ಮಾಡಿದ್ದಾರೆ. ಅವರ ಸಾಧನೆಗಳಿಗಿಂತ ಮೋದಿಯವರ ಹೆಸರು ಹೇಳ್ಕೊಂಡು ಯಾರ್ಯಾರೋ ಪಾರ್ಲಿಮೆಂಟಿಗೆ ಹೋಗೋ ರೀತಿ ಆಗಿದೆ ಅನ್ನೋ ಟೀಕೆ ಕೂಡ ಇದೆ. ಸೊ ಅದನ್ನು ಬಳಸ್ಕೊಂಡು ದಕ್ಷಿಣ ರಾಜ್ಯಗಳನ್ನು BJP ವಿರುದ್ಧ ಮತ್ತು BJP ಸರ್ಕಾರದ ವಿರುದ್ಧ ಎತ್ತಿ ಕಟ್ಟೋಕೆ Congress ಮುಂದಾಗಿರೋ ಥರ ಕಾಣಿಸ್ತಾ ಇದೆ. ಹೇಗೂ ಈ ಸಲ Congress ಅಧ್ಯಕ್ಷರು Karnataka ದವರೇ ಇದ್ದಾರೆ. ಸೊ ದಕ್ಷಿಣ ರಾಜ್ಯಗಳಿಂದ ಬಂದವರಿಗೆ ನಾವು ಮಹತ್ವ ಕೊಡ್ತಿದ್ದೀವಿ ಅಂತ Congress ಹೇಳ್ಕೋಬೋದು. ಎಲ್ಲ ಫ್ಯಾಕ್ಟರ್ ಮೈಂಡಲ್ಲಿ ಇಟ್ಕೊಂಡು BJP ಯನ್ನು ದಕ್ಷಿಣದಲ್ಲಿ ಕಟ್ ಹಾಕೋಕ್ಕೆ Congress ಪ್ಲಾನ್ ಮಾಡ್ತಾ ಇದೆ. ಅಲ್ಲದೆ Congress ಉತ್ತರದ ರಾಜ್ಯಗಳಲ್ಲಿ ನೆಲೆ ಕಳ್ಕೊಳ್ತಿದ್ದ ಹಾಗೆ ಅವರಿಗೆ ಆಸರೆ ಅಂತ ದಕ್ಷಿಣ ರಾಜ್ಯಗಳಿದ್ವು. ಆದರೆ BJP ದಕ್ಷಿಣ ರಾಜ್ಯಗಳನ್ನೂ ಗೆಲ್ಲೋಕೆ ವಿಪರೀತ ಎಫರ್ಟ್ ಹಾಕ್ತಾ ಇದೆ. BJP ಯ ಈ ಆಸೆ Congress ನ ಅಭದ್ರತೆಗೆ ಕಾರಣ ಕೂಡ ಆಗಿದೆ. ತಮ್ಮ ಕೋಟೆ ಮೇಲೆ, ತಮಗ ಅಳೆದುಳಿದಿರೋ ಜಾಗದ ಮೇಲೂ ಕೂಡ ಇವರು ಕಣ್ಣು ಹಾಕ್ತಿದ್ದಾರೆ ಅನ್ನೋದು Congress ನ ಅಸಹನೆ. ಹೀಗಾಗಿ ಇಲ್ಲಿ ದಕ್ಷಿಣ ಹಾಗೂ ಉತ್ತರ ಅನ್ನೋ ಚರ್ಚೆ ಜೋರಾಗಿದೆ ಈಗ. ಆದರೆ ಈ ಸ್ಟ್ರಾಟಜಿ ಎಷ್ಟು ವರ್ಕೌಟ್ ಆಗುತ್ತೆ ಅನ್ನೋದನ್ನು ಮತದಾರರಾದ ನೀವೇ ಹೇಳಬೇಕು. ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.